ನಮಸ್ತೆ ಸ್ನೇಹಿತರೆ, ನಾನು RAGHAVENDRA. ಪುಟಾಣಿ ವಿಡಿಯೋಗೆ ಅದಕ್ಕೆ ಸುಸ್ವಾಗತ. ಸ್ನೇಹಿತರೆ, ಇದು ಗಿಡಮೂಲಿಕೆ ಆಯುರ್ವೇದ ಔಷಧಿ. ಇದು ಮುಳ್ಳಿನ ಹಣ್ಣು ಅಂತೀವಿ. ಆ ಬೀಜಗಳು ಹಣ್ಣಿನ ಅರ್ಶಿನ ಕಲರ್ ಹಣ್ಣು ಇದ್ದಾವಲ್ಲ, ಆ ಬೀಜಗಳನ್ನು ತೊಗೊಂಬಂದು ಮನೆಯಲ್ಲಿ ಮಕ್ಕಳಿಗೆ 3 ತಿಂಗಳಿಂದ 6 ತಿಂಗಳ ಮಕ್ಕಳು ಏನಾದರೂ ನೆಗಡಿ ತಲೆನೋವು ಅಂತಿದ್ದರೆ ಆ ಬೀಜವನ್ನು ತಾಯಿ ಎದೆ ಹಾಲು ಅಥವಾ ಮೇಕೆ ಹಾಲಿನಲ್ಲಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚುವುದರಿಂದ ನೆಗಡಿ ಶೀತ ಕಮ್ಮಿ ಆಗುತ್ತೆ. ಇದು ಹಿರಿಯರು ಹೇಳಿರುವ ಮಾತು. ಮತ್ತು ಇನ್ನೊಂದು ಏನು ಅಂದರೆ, ನೀವು ನೋಡ್ತಾ ಇರ್ಬೋದು ಪಾಪಚ್ಕಳ್ಳಿ. ಪಾಪಚ್ಕಳ್ಳಿಯನ್ನು ನಾವು ಹೊರಗಡ ಮತ್ತು ಬಯಲುಗಳಲ್ಲಿ ಈ ಪಾಪಚ್ಕಳ್ಳಿ ಇರುತ್ತೆ, ಮತ್ತು ಕಾಡು ಬೆಟ್ಟ ಗುಡ್ಡಗಳಲ್ಲಿ ಈ ಪಾಪಚ್ಕಳ್ಳಿ ಕೂಡ ಬೆಳೆದಿರ್ತದೆ. ಇದು ನ್ಯಾಚುರಲ್ ಫುಡ್ಡು. ಇದು ಫುಡ್ಡಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಪಾಪಚ್ಕಳ್ಳಿಯಲ್ಲಿ ನಾವು ನೋಡ್ತಾ ಇರೋ ಹಾಗೆ ಇದರಲ್ಲಿ ಕೆಂಪು ಹಣ್ಣಾಗಿರುತ್ತೆ, ಕೆಂಪು ಕಲರ್ ಆಗಿರ್ತದೆ. ಈ ಕೆಂಪು ಹಣ್ಣನ್ನು ನಾವು ಅದ್ರ ಮೇಲೇ ತಿನ್ನೋದಿಲ್ಲ, ಅದನ್ನು ಸಿಪ್ಪೆ ತೆಗೆದು ಆ ಹಣ್ಣಿನಲ್ಲಿ ಕೆಂಪು ಕಲರ್ ಆಗಿರುತ್ತೆ. ಅದನ್ನು ತಿನ್ನೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗುತ್ತೆ ಮತ್ತು ವಾತ ಪಿತ್ತ ಕಮ್ಮಿ ಆಗುತ್ತೆ. ತುಂಬ ಒಳ್ಳೆಯದು ಆಯುರ್ವೇದ ಔಷಧಿ. ಮತ್ತು ನೋಡಿ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಅತಿ ಹೆಚ್ಚಿನ ಗಿಡಮೂಲಿಕೆಗಳ ಸಸ್ಯಗಳ ಆಯುರ್ವೇದ ಔಷಧಿಗಳನ್ನು ನಿಮಗೆ ತರ್ತಾ ವಿಡಿಯೋವನ್ನು ತೋರಿಸ್ತೀನಿ. ನಿಮ್ಮ ನೋಡಿ ಖುಷಿ ಪಡಿ ಸ್ನೇಹಿತರೆ. Thank you ಸ್ನೇಹಿತರೆ, thank you so much.